ಚಳಿಗಾಲದ ಅಧಿವೇಶನ ಚಳಿಗಾಲದ ಅಧಿವೇಶನದಲ್ಲಿ ಬಿಸಿಯ ಕಾವು ಏರ್ತಾ ಇದೆ. ಯಾಕಂದರೆ ಪ್ರತಿ ಬಾರಿ ನೀವು ನೋಡ್ತೀರಿ, ಬೆಳಗಾಂನಲ್ಲಿ ಏನಿವರು ಚಳಿಗಾಲದ ಅಧಿವೇಶನ ಮಾಡ್ತಾರಲ್ಲ, ಅಧಿವೇಶನದ ಸಂದರ್ಭದಲ್ಲಿ ರಾಜ್ಯದ ಸಮಸ್ಯೆಗಳು ಎಷ್ಟರ ಮಟ್ಟಿಗೆ ಚರ್ಚೆಗೆ ಬರ್ತವೆ, ರೈತರ ಬಗ್ಗೆ ಚರ್ಚೆ ಆಗುತ್ತಾ, ಮಹಿಳೆಯರ ಬಗ್ಗೆ ಚರ್ಚೆ ಆಗುತ್ತಾ, ಜೊತೆಗೇನು ಅಂದರೆ ಈ ತುಂಬಿ ತುಳುಕ್ತಾ ಇವೆಲ್ಲ ಸಮಸ್ಯೆಗಳು ಅದ್ರ ಬಗ್ಗೆ ಏನಾದರೂ ಚರ್ಚೆ ಆಗುತ್ತಾ, ಅದಕ್ಕೆ ಪರಿಹಾರ ಹುಡುಕುವಂಥ ಪ್ರಯತ್ನ ಮಾಡ್ತಾರಾ, ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ಏನಾದರೂ ಚರ್ಚೆಗಳಾಗ್ತವಾ? ಹ್ಞೂ, ಖಂಡಿತವಾಗಲೂ ಇಲ್ಲ. ಒಂದಷ್ಟು ಅಸ್ತ್ರಗಳು ಇವ್ರ ಹತ್ರ ಇರ್ತವೆ, ಒಂದಷ್ಟು ಅಸ್ತ್ರಗಳು ಅವ್ರ ಹತ್ರ ಇರ್ತವೆ. ಹೀಗಾಗಿ ಏನು ಅಂದರೆ ಬರೀ ಅಸ್ತ್ರಗಳ ಪ್ರಯೋಗ ಮಾತ್ರ. ಈಗ ನೋಡಿ, ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಸದ್ದಾಗ್ತಾ ಇದೆ, ಸುದ್ದಿ ಆಗ್ತಾ ಇದೆ. ನೂರ ಐವತ್ತು ಕೋಟಿ ರೂಪಾಯಿ ಹಗರಣ ಇದು ಅಂತ ಪ್ರತಿಪಕ್ಷಗಳು ಆರೋಪ ಮಾಡಿದ್ವು. ಅನ್ವರ್ ಮಾಣಿಪ್ಪಾಡಿ ಅವ್ರಿಗೆ ಇದೇ ವಿಜಯೇಂದ್ರ ಹೋಗಿ ದುಡ್ಡು ಕೊಡಕ್ಕೆ ಹೋಗಿದ್ರು ಅನ್ನುವಂಥ ಮಾತನ್ನು ಹೇಳಿದ್ರು. ಆದರೆ ಈಗ ಅದೇ ಅನ್ವರ್ ಮಾಣಿಪ್ಪಾಡಿ ಉಲ್ಟಾ ಹೊಡೆದಿದ್ದಾರೆ, ಕಾಂಗ್ರೆಸ್ನವರೇ ನನಗೆ ದುಡ್ಡು ಕೊಡಕ್ಕೆ ಬಂದಿದ್ರು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ವಿವರವನ್ನು ಕೊಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್ ಏನು ನೋಡೋಣ ಬನ್ನಿ. ಆರಂಭದಲ್ಲೇ ನಾನು ಹೇಳಿದೆ, ನೂರ ಐವತ್ತು ಕೋಟಿ ರೂಪಾಯಿ ಆರೋಪ, ಅದು ವಿಜೇಂದ್ರ ವಿಜೇಂದ್ರ ಮುಖಾಂತರ ಅನ್ವರ್ ಮಾಣಿಪ್ಪಾಡಿಗೆ ಈ ರೀತಿಯ ಆಮಿಷವನ್ನು ಒಡ್ಡಲಾಗಿತ್ತು. ಇದರಲ್ಲಿ ಏನೇನು ಯಡಿಯೂರಪ್ಪನವರ ಹೆಸರಿದೆ ಅದನ್ನು ತೆಗೆದಾಕಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ಕಾಂಗ್ರೆಸ್ ನಾಯಕರು ಸಾಲು ಸಾಲು ಆರೋಪಗಳನ್ನು ಮಾಡಿದರು. ಈಗ ಅನ್ವರ್ ಮಾಣಿಪ್ಪಾಡಿ ಉಲ್ಟಾ ಹೊಡೆದಿದ್ದಾರೆ. ಇವತ್ತು ವಕ್ಫ್ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿ ಎಂ ಇವತ್ತು ಸ್ಪಷ್ಟನೆ ಕೊಡ್ತಾರೆ, ಸದನದಲ್ಲಿ ಮಾತಾಡ್ತಾರೆ. ಇವತ್ತು CM Siddaramaiah, ಸಚಿವ ಕೃಷ್ಣ ಬೈರೇಗೌಡ ಉತ್ತರ ಕೊಡಬೇಕು. ವಿಜೇಂದ್ರ ವಿರುದ್ಧದ ಆರೋಪ ಪ್ರಸ್ತಾಪ ಆಗುವಂಥ ಸಾಧ್ಯತೆ ಇದೆ. CM Siddaramaiah ನೇರ ಆರೋಪ ಮಾಡಿದರೆ ಗದ್ದಲ ಗ್ಯಾರಂಟಿ. ಇದೇನು ಹೊಸದೇನಲ್ಲ ಬಿಡಿ, ಇವರೆಲ್ಲ ಈ ಕಿತ್ತಾಡೋದು ನಾವು ನೋಡೇ ನೋಡ್ತಾ ಇದ್ದೀವಿ. ಪ್ರತಿ ಅಧಿವೇಶನ ಏನಾದರೂ ಹೌದಪ್ಪ ಸುಖಾಂತ್ಯ, ಏನೋ ಭಾರಿ ಇವರು ಈ ಸಮಾಜದ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡಿದರು, ಸಮಾಜ ಉದ್ಧಾರ ಮಾಡೋದ್ರ ಬಗ್ಗೆ ಚರ್ಚೆ ಮಾಡಿದರು. ಎಲ್ಲರೂ ಅಷ್ಟನ್ನೇ, ಆಡಳಿತ ಪಕ್ಷನೂ ಅಷ್ಟನ್ನೇ, ವಿಪಕ್ಷಗಳು ಅಷ್ಟನ್ನೇ. ಜನಗಳ ಸಮಸ್ಯೆಗಳ ಬಗ್ಗೆ ಯಾರೂ ಚರ್ಚೆ ಮಾಡಲ್ಲ. ಈಗ ವಕ್ಫ್ ಹೇಳಿಕೆ ಈಗ ಶುರುವಾಗಿದೆ ಈಗ. ಯಾಕಂದರೆ ಮೊದಲು ಸಿದ್ದರಾಮಯ್ಯನವರ ಮೇಲೆ ಬಂದಂಥ ಸಾಲು ಸಾಲು ಆರೋಪಗಳು, ಅದು ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಯಾಕೋ ಈ ಈ ಭೋವಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಭೋವಿ ನಿಗಮದ್ದು, ಒಂದ ಎರಡ ಸಂಗತಿಗಳು. ಇದೆಲ್ಲದರ ನಡುವೆ ವಕ್ಫ್ದು ನೂರ ಐವತ್ತು ಕೋಟಿ ರೂಪಾಯಿ ಯಾರು ಯಾರಿಗೆ ಕೊಡಕ್ಕೆ ಹೋಗಿದ್ರು? ನೂರ ಐವತ್ತು ಕೋಟಿ ರೂಪಾಯಿನ ಯಾವ ಕಾರಣದಿಂದ ಕೊಡಕ್ಕೆ ಹೋಗಿದ್ರು? ಪ್ರಿಯಾಂಕ್ ಖರ್ಗೆ ವಿಜೇಂದ್ರ ಮೇಲೆ ಮಾಡಿರುವಂಥ ಆರೋಪ, ನೂರ ಐವತ್ತು ಕೋಟಿ ರೂಪಾಯಿ ಕೊಡಕ್ಕೆ ಹೋಗಿದ್ರು ಅಂತ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಆರೋಪ ಮಾಡಿದ್ರು.
ನಾವಲ್ಲ ಸ್ವಾಮಿ, ಆಸ್ತಿ ಕಬಳಿಕೆಯಲ್ಲಿ ಬಿ ಜೆ ಪಿಯ ಘಟಾನುಘಟಿ ನಾಯಕರೇ ಇನ್ವಾಲ್ವ್ ಆಗಿದ್ದಾರೆ ಅಂತ ಪ್ರಸ್ತಾಪ ಮಾಡಿದ್ರು. ಇವತ್ತು ಸಿದ್ದರಾಮಯ್ಯ ಸದನದಲ್ಲಿ ಸುದೀರ್ಘವಾಗಿ ಮಾತಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ಅವರು ಉತ್ತರ ಕೊಡಬೇಕು. ಒಂದು ಕಡೆಗೆ ಕೃಷ್ಣ ಬೈರೇಗೌಡರು ಮಾತಾಡಬೇಕು, ಎಷ್ಟೆಷ್ಟು ಆಸ್ತಿ ಏನು ಎತ್ತ, ಯಾರ್ಯಾರು ನುಂಗಿದ್ದಾರೆ, ಯಾರ್ಯಾರ ಕೈವಾಡ ಇದೆ ಇದರಲ್ಲಿ, ಎಷ್ಟು ಉಳಿದಿದೆ, ಎಷ್ಟು ಅಳೆದಿದೆ, ಅದ್ರ ಬಗ್ಗೆ ಮಾತಾಡಬೇಕು. ಇನ್ನು ಈ ಆರೋಪ ಪ್ರತ್ಯಾರೋಪಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಮಾತಾಡಬೇಕು. ಯಾಕಂದರೆ ನೋಡಿ, ಸಿದ್ದರಾಮಯ್ಯನವರ ಟ್ವೀಟ್ ಕೂಡ ನಾವು ತೋರಿಸ್ತಾ ಇದ್ದೀವಿ. ನೂರ ಐವತ್ತು ಕೋಟಿ ರೂಪಾಯಿ ಲಂಚ, ಸುಮ್ಮನಿರಿ, ಯಾರ್ಯಾರ ಹೆಸರಿದೆ ಅನ್ನೋದನ್ನು ಹೇಳಕ್ಕೆ ಹೋಗಬೇಡಿ ನೀವು ಅಂತ ಬಾಯಿ ಮುಚ್ಚಕ್ಕೋಸ್ಕರ. ನೋಡಿ, ಇದು ಸಂಗತಿ. ಯಾವುದೋ ಒಂದು ನಂಬಿಕೆ ಮೇಲೆ ಇವರು ಹೊಡೆದರು. ಯಾಕಂದರೆ ಅನ್ವರ್ ಮಾಣಿಪ್ಪಾಡಿ ಪಕ್ಷಕ್ಕೋಸ್ಕರ ದುಡಿದಿರುವಂಥವ್ರು, ಜೊತೆಗೇನು ಅಂತಂದರೆ ಅವರು ಈ ಅಲ್ಪಸಂಖ್ಯಾ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರು ಕೂಡ ಆಗಿದ್ದರು. ಈ ಸಂದರ್ಭದಲ್ಲಿ ಏನು ಅಂದರೆ ಅವರಿಗೆ ಎಲ್ಲ ಗೊತ್ತು, ಎ ಟು ಝೆಡ್ ಎಲ್ಲ ಸಂಗತಿಗಳು ಕೂಡ ಗೊತ್ತು. ಅದೇನೋ ಗೊತ್ತಿಲ್ಲ. ಅದಾದಮೇಲೆ ಬಿ ಜೆ ಪಿಗೂ ಅನ್ವರ್ ಮಾಣಿಪ್ಪಾಡಿಗೂ ಅಷ್ಟೇ ಕಷ್ಟ ಆಯಿತು. ಅನ್ವರ್ ಮಾಣಿಪ್ಪಾಡಿ ಈಗ ಎಲ್ಲಿದ್ದಾರೆ ಏನು ಎತ್ತ ಅಂತ ಗೊತ್ತಿಲ್ಲ. ಅವ್ರು ಬಿ ಜೆ ಪಿಯ ಯಾವ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ಳಲ್ಲ, ಅವ್ರು ಬಿಟ್ಟು ಹೋಗಿ ಆಯಿತು. ಬಹುಶಃ ಏನು ಅಂದರೆ ಈ ರೀತಿ ಆರೋಪ ಮಾಡಿದರೆ ಅನ್ವರ್ ಮಾಣಿಪ್ಪಾಡಿ ಕೂಡ ಸುಮ್ಮನಿರ್ತಾರೆ ಅನ್ನುವಂಥ ಇರಾದೆ ಏನಾದರೂ ಆಗಿತ್ತಾ? ಯಾವ ಆಧಾರದ ಮೇಲೆ ಕಾಂಗ್ರೆಸ್ ನಾಯಕರು ಈ ರೀತಿ ಆರೋಪವನ್ನು ಮಾಡಿದರು? ಆರೋಪ ಮಾಡಿದ್ದೇನು? ನೂರ ಐವತ್ತು ಕೋಟಿ ರೂಪಾಯಿ ಕೊಡೋಕ್ಕೆ ಬಂದಿದ್ರು ವಿಜಯೇಂದ್ರ ಅನ್ನುವಂಥ ಮಾತು. ಅದಾದಮೇಲೆ ಈಗ ಅನ್ವರ್ ಮಾಣಿಪ್ಪಾಡಿ ತಿರುಗಿ ಬಿದ್ದಿದ್ದಾರೆ. ಇಲ್ಲ ಇಲ್ಲ, ಬಂದಿದ್ದಂಥವರು ಬಿ ಜೆ ಪಿಯವರಲ್ಲ, ಕಾಂಗ್ರೆಸ್ನವರೇ ನನಗೆ ಆಮಿಷ ಒಡ್ಡಿದ್ರು ಅಂತ ಹೇಳಿದ್ದಾರೆ ಅನ್ವರ್ ಮಾಣಿಪ್ಪಾಡಿ.
Ninety percent of what ninety percent ಏನೋ ಹೇಳ್ತಾರೆ ಅದೆಲ್ಲ ಬೇಸ್ಲೆಸ್ ಅವರು. ಯಾಕೆ ಹೇಳಿದ್ರೆ ಈಗ ನಿನ್ನೆ ಹೇಳಿದಾರಲ್ಲ ಅದು ಸಿ ಬಿ I ಕೊಡ್ತೀನಿ ಅಂತೇಳಿ, ದಯವಿಟ್ಟು ಅವರಿಗೆ ಸ್ವಲ್ಪ ಆದರೂ ಅಲ್ಪಸಂಖ್ಯಾತರ ಮೇಲೆ ಪ್ರೀತಿ ಇದ್ದರೆ ಅದನ್ನು ಕೊಡಲಿ. ಭಾಳಷ್ಟು ಮಂದಿ ಮಾಡಿದ್ದಾರೆ, ಭಾಳಷ್ಟು ಮಂದಿ ಬೇರೆ ಬೇರೆ ವಿಧಾನದಲ್ಲಿ ನಂತರ ಬಂದು ಆಮಿಷ ಒಡ್ಡಿದ್ದಾರೆ. ಎರಡು ಸಾವಿರದ ಹನ್ನೆರಡು, ಎರಡು ಸಾವಿರದ ಹದಿಮೂರು ಅದರ ನಂತರ ಕೂಡ ಮಾಡಿದ್ದಾರೆ. ಅದು ಕೇವಲ ಕಾಂಗ್ರೆಸ್ ಅವರೇ ಆಗಿದ್ದರು. ಅವರಿಗೆ ಚಳಿ ಜ್ವರ ಹಿಡಿದಿದೆ. ಯಾಕೆಂತ ಹೇಳಿದರೆ ಈ ಒಂದು ವರದಿ ಈ ಒಂದು ವರದಿ ಹೊರಗೆ ಬಿದ್ದ ತಕ್ಷಣ ಅವರಲ್ಲಿ ಯಾರೂ ಉಳಿಯುವುದಿಲ್ಲ, ಆ ಪಕ್ಷ ನಿರ್ನಾಮ ಆಗುವ ಚಾನ್ಸ್ ಇದೆ. ಅದನ್ನು ಹೆದರ್ಕೊಂಡ್ಬಿಟ್ಟು ಯಾವುದೋ ಬಾಯಿ ಬಂದಾಗ ಮಾತಾಡ್ತಿದ್ದಾರೆ.
ನೋಡಿ, ಇದು ಕಾಂಗ್ರೆಸ್ನವರೇ ಆಮಿಷ ಒಡ್ಡಿದ್ರು. ಜೊತೆಗೆ ಏನಂದರೆ ಈ ವರದಿ ಏನಾದರೂ ಹೊರಗಡೆ ಬಂತು ಅಂತಂತಂದರೆ ಯಾರೂ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಅಂದರೆ ಎಲ್ಲರೂ ಕೂಡ ನುಂಗಿ ನೀರು ಕುಡಿದಿರುವಂಥವರೇ ಇದ್ದಾರೆ ಅನ್ನುವಂಥದ್ದು ನೇರ ಆರೋಪ ಅನ್ವರ್ ಮಾಣಿಪ್ಪಾಡಿ ಅವ್ರದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಸದನದಲ್ಲಿ ಪ್ರಿಯಾಂಕ್ ಖರ್ಗೆ ಹೇಳಿದ್ದೇನು, ಬನ್ನಿ ನೋಡೋಣ.
ಇದೇ ಮಾನ್ಪಡಿಯವರು ಹೇಳ್ತಾರೆ, ನನ್ಗೆ ನನ್ನ ಮನೆಗೆ ಗನ್ಮ್ಯಾನ್ ತಗೊಂಡು ವಿಜೇಂದ್ರ ಅವ್ರು ಬಂದಿದ್ರು, ನನಗೆ ಒಂದಲ್ಲ ಹತ್ತಲ್ಲ ಇಪ್ಪತ್ತಲ್ಲ ನೂರೈವತ್ತು ಕೋಟಿ ರೂಪಾಯಿ ಆಫರ್ ಮಾಡಿದ್ರು.
ಈ ವಕ್ಫ್ ವಿಚಾರಗಳನ್ನ ಬಿಟ್ಬಿಡ್ಲಿಕ್ಕೆ.
ಮೊತ್ತ ಮೊದಲಾಗಿ ವಿಜಯೇಂದ್ರ ನನಗೆ ಮನೆ ನನ್ನ ಮನೆಗೆ ಬಂದೇ ಇಲ್ಲ. ಮತ್ತು ನಾನು ಈ ರಿಪೋರ್ಟರ ವರದಿಯನ್ನು ಕೊಟ್ಟದ್ದು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ. ಆ ಕೊಟ್ಟಾಗ ವಿಜಯೇಂದ್ರರು ಸೀನಲ್ಲೇ ಇಲ್ಲ. ಅವರು ಯಾರಿಗಂತ ಕೂಡ ನಮ್ಗೆ ಗೊತ್ತಿಲ್ಲ, ಹೇಳಿ ಹೆಸರು ಮಾತ್ರ ಕೇಳಿಲ್ಲದೆ ಅವರು ಭೇಟಿ ಕೂಡ ಆಗಿದ್ದಿಲ್ಲ ಆಗ ಆಗ ಹಾಗಿರ್ಬೇಕಾದ್ರೆ ಅವರು ಯಾವಾಗ ಯಾವಾಗ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ದಾಖಲೆಗಳಿವೆ ಅಂತ ಇದ್ದಾರೆ ಸಿ ಎಂ ಮತ್ತು ಡಿ ಸಿ ಎಂ. ಬನ್ನಿ, ಸಿ ಎಂ ಹೇಳಿರುವಂಥದ್ದೇನು, ಕೃಷ್ಣ ಬೈರೇಗೌಡರು ಏನು ಹೇಳಿದ್ದಾರೆ, ಜೊತೆಗೆ ಗೃಹ ಸಚಿವ ಪರಮೇಶ್ವರ್ ಇದಕ್ಕೆ ಸಂಬಂಧಪಟ್ಟ ಏನು ಮಾತಾಡಿದ್ದಾರೆ ನೋಡೋಣ.
ರೆಕಾರ್ಡ್ನಲ್ಲಿ ಹೇಳಿದ್ದಾರಪ್ಪ, ವಿಡಿಯೋ ರೆಕಾರ್ಡ್ನಲ್ಲಿ ಇದೆಯಲ್ಲ, ಈಗ ಹೇಳಿಸಿರ್ಬೋದು ಅನ್ನೋ ಕಾಣಿಸುತ್ತೆ ಅವ್ರ ಕೈನಲ್ಲಿ. ಬಟ್ ವಿಡಿಯೋ ರೆಕಾರ್ಡ್ನಲ್ಲಿ ಅವರೇ ಹೇಳಿರೋದು, ಪತ್ರ ಬರೆದವ್ರೆ ಪ್ರೈಮ್ ಮಿನಿಸ್ಟ್ರಿಗೆ, ನಡ್ಡಾ ಅವರಿಗೆ ಪತ್ರ ಬರೆದಿದ್ದಾರೆ.
ಮಾತನಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಫುಟೇಜಸ್ಸು ಕೂಡ ಇದೆ. ಈಗ ಅವರು ಮಾತು ಬದಲಾಯಿಸ್ತಾ ಇದ್ದಾರೆ ಅಂತಂದರೆ ಅದನ್ನು ಯಾವ ರೀತಿ ನಾವು ಅದು ತಗೋಬೇಕನ್ನೋದು ಗೊತ್ತಾಗೋದಿಲ್ಲ.
ಅನ್ವರ್ ಮಾನಪ್ಪಾಡಿಯವರು ಬಿ ಜೆ ಪಿಯ ಒಬ್ಬ ಪದಾಧಿಕಾರಿ. ಅವರಲ್ಲಿ ಪಕ್ಷದ ಹಿರಿಯ ಹುದ್ದೆಗಳಲ್ಲಿ ಕೆಲಸ ಮಾಡಿದಂಥವರು ಇವತ್ತಿಗೂ ಬಿ ಜೆ ಪಿಯ ಪದಾಧಿಕಾರಿ, ಬಿ ಜೆ ಪಿಯ ವಕ್ತಾರರಾಗಿದ್ದಾರೆ. ಬಿ ಜೆ ಪಿ ಸರ್ಕಾರ ಇದ್ದಾಗ ಇಷ್ಟೆಲ್ಲ ಆರೋಪಗಳಿರೋವಾಗ ಸಿ ಬಿ ಐನವರು, ಇ ಡಿ ಅವರು ಏನು ಮಾಡ್ತಾ ಇದ್ದಾರೆ?